ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಡಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇಪ್ಪತ್ತಾರನೇ AvarohanTaratamyasandhi ಸಂಧಿ ಸೂಚನೆ ಹೇಳ್ತಾ ಇದೆ. ಶ್ರೀರಮಣ ನಿಜ ಭಕ್ತರೆನಿಸುವ ವಾರಿಜಾಸನ ಮುಖ್ಯ ನಿರ್ಜರ ತಾರತಮ್ಯವೇ ಪೇಳುವೆ ಸಂಕ್ಷೇಪದಲ್ಲಿ ಗುರುಬಲದಿ ಹೇಳ್ತಾ ಇದ್ದಾರೆ. ಶ್ರೀರಮಣ ನಿಜ ಭಕ್ತರೆನಿಸುವ ಲಕ್ಷ್ಮೀದೇವಿಗೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮನಿಗೆ ತತ್ವಾಭಿ ನಿಜ ಭಕ್ತರಾಗಿರುವಂತಹ ತತ್ವಾಭಿಮಾನಿಗಳಲ್ಲಿ ಶ್ರೇಷ್ಠರಾಗಿರುವಂತಹ ವಾರಿಜಾಸನ ಬ್ರಹ್ಮದೇವರು ಮುಖ ನಿರ್ಜರ ಮೊದಲಾದ ದೇವತೆಗಳ ತಾರತಮ್ಯವನ್ನು ಸಂಕ್ಷೇಪದಲ್ಲಿ ಸಂಕ್ಷೇಪದಿಂದ ಗುರುವಿನ ಅನುಗ್ರಹದಿಂದ ಹೇಳ್ತಾ ಇದ್ದೇನೆ ಅಂತ ಹೇಳಿ ಇಲ್ಲಿ ಸಂಧಿಯ ಪ್ರಾರಂಭದಲ್ಲಿ ಹೇಳ್ತಾ ಇದ್ದಾರೆ. ಕೇಶವಗೆ ನಾರಾಯಣಿಗೆ ಕಮಲಾಸನ ಸಮೀರಣಗೆ ವಾಣಿಗೆ ವೀಷಫಣೀಶ ಫಣಿಪ ಮಹೇಶರಿಗೆ ಷಣ್ಮಹಿಷಿಹರ ಪದಕ್ಕೆ ಶೇಷರುದ್ರರ ಪತ್ನಿಯರಿಗೆ ಸುವಾಸವ ಪದ್ರುಂ ಪ್ರದ್ಯುಮ್ನರಿಗೆ ಸಂತೋಷದಲ್ಲಿ ವಂದಿಸುವೆ ಭಕ್ತಿ ಜ್ಞಾನ ಕೊಡಲೆಂದು. ಕೇಶವಗೆ ಕೇಶವನಾಮಕ ಪರಮಾತ್ಮನಿಗೆ, ನಾರಾಯಣಿಗೆ, ಮಹಾಲಕ್ಷ್ಮೀ ನಾರಾಯಣನ ಪತ್ನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಗೆ, ಕಮಲಾಸನ ಬ್ರಹ್ಮದೇವರಿಗೆ, ಸಮೀರ ಅಂತಂದರೆ ವಾಯುದೇವರಿಗೆ, ವೀಷ ಪಕ್ಷಿಗಳಿಗೆ ಶ್ರೇಷ್ಠನಾಗಿರುವಂತಹ ಗರುಡ ದೇವರಿಗೆ, ಫಣಿಪ ಸಹಸ್ರ ಹೆಡೆಯುಳ್ಳಂತಹ ಶೇಷದೇವರಿಗೆ, ಮಹೇಶರಿಗೆ ಮಹಾರುದ್ರ ದೇವರಿಗೆ, ಷಣ್ಮಹಿಷಿಯರ ಪದಕ್ಕೆ ಪರಮಾತ್ಮನ ಆರು ಮಂದಿ ಪತ್ನಿಯರಾಗಿರುವಂತಹ ಜಾಂಬವಂತಿ, ಕಾಳಿಂದಿ, ನೀಲಾ, ಮಿತ್ರವಿಂದ, ಭದ್ರ, ಲಕ್ಷಣ ದೇವಿ ಈ ಆರು ಜನರ ಪಾದಕಮಲಗಳಿಗೆ ಮತ್ತು ಶೇಷರುದ್ರರ ಪತ್ನಿಯರಿಗೆ, ಶೇಷಪತ್ನಿಯಾಗಿರುವಂತಹ ವಾರುಣಿ ದೇವಿಗೆ, ರುದ್ರಪತ್ ರುದ್ರಪತ್ನಿಯಾಗಿರುವಂತಹ ಉಮಾದೇವಿಯರಿಗೆ ಮತ್ತು ಸುವಾಸವ ಹೇಳ್ತಾ ಇದ್ದಾರೆ. ಯಾವಾತನಲ್ಲಿ ಕಲ್ಪವೃಕ್ಷ ಚಿಂತಾಮಣಿ ರತ್ನಗಳಿರುವ ಆತನೇ ಇಂದ್ರ. ಇಂದ್ರದೇವರಿಗೆ ಪ್ರದ್ಯುಮ್ನ, ಕಾಮದೇವರಿಗೆ ಪ್ರದ್ಯುಮ್ನ ಅಂದರೆ ಇಲ್ಲಿ ಕಾಮದೇವರಿಗೆ ಅಂದರೆ ಇಂದ್ರ ಕಾಮದೇವರಿಗೆ ಸಂತೋಷದಲ್ಲಿ ವಂದಿಸುವೆ, ಭಕ್ತಿಯಿಂದ ವಂದಿಸಿ ಭಕ್ತಿಯಿಂದ ಕೊಂಡಾಡಲೆಂದು ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಕೊಟ್ಟು ಆ ಪರಮಾತ್ಮನ ಧ್ಯಾನೋಪಾಸನೆ ನನ್ನಿಂದ ಮಾಡಿಸ ಮಾಡಿಸಬೇಕು ಅಂತ ಹೇಳಿ ಅಂತಹ ಪ್ರಸಾದವನ್ನು, ಶ್ರೇಷ್ಠವಾಗಿರುವಂಥ ಪ್ರಸಾದವನ್ನು ನನಗೆ ಕೊಡ್ರಿ ಅಂಥೇಳಿ ಸಂತೋಷದಿಂದ ಈ ಎಲ್ಲರಿಗೂ ನಾನು ನಮಸ್ಕಾರ ಮಾಡಿ ಹೇಳ್ತಾ ಇದ್ದಾರೆ. ದೇವರಿಂದ ಹಿಡ್ಕೊಂಡು ಇಂದ್ರಕಾಮರವರೆಗೂ ಎಲ್ಲರಿಗೂ ತಾರತಮ್ಯಾನುಸಾರವಾಗಿ ನಮಸ್ಕಾರ ಮಾಡಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪ್ರಾಣದೇವಗೆ ನಮಿಪೆ ಕಾಮನ ಸೂನು ಮನುಗುರು ದಕ್ಷ ಶಚಿರತಿ ಮಾನಿನಿಯರಿಗೆ ಪ್ರವಹ ದೇವಗೆ ಸೂರ್ಯ ಸೂರ್ಯ ಸೋಮಯಮ ಮಾನವಿಗೆ ವರುಣನಿಗೆ ವೀಣಾ ಪಾಣಿ ನಾರದ ಮುನಿಗೆ ನಮಿಸುವೆ ಜ್ಞಾನಭಕ್ತಿ ವಿರಕ್ತಿ ಮಾರ್ಗವ ತಿಳಿಸಲೆನಗೆಂದು. ಪ್ರಾಣದೇವಿಗೆ, ಅಹಂಕಾರಿಕ ಪ್ರಾಣದೇವರಿಗೆ, ಒಂಬತ್ತನೇ ಕಕ್ಷೆಯಲ್ಲಿರುವಂತಹ ಅಹಂಕಾರಿಕ ಪ್ರಾಣದೇವರು, ಇಲ್ಲಿ ಪ್ರಾಣದೇವರು ಅಂತಂದರೆ ಅವರನ್ನೇ ತೆಗೆದುಕೊಳ್ಬೇಕು, ತಾರತಮ್ಯಾನುಸಾರ ಹೇಳ್ತಾ ಇದ್ದಾರೆ. ಅಹಂಕಾರಿಕ ಪ್ರಾಣದೇವರಿಗೆ, ಕಾಮನಸೂನು ಕಾಮನ ದೇವರ ಕಾಮದೇವರ ಮಗನಾಗಿರುವಂತಹ ಅನಿರುದ್ಧ ದೇವರಿಗೆ, ಅನಿರುದ್ಧನಿಗೆ ಮತ್ತು ಮನು ಸ್ವಯಂಭುವ ಮನುವಿಗೆ, ಗುರು ದೇವಗುರುಗಳಾಗಿರುವಂತಹ ಬೃಹಸ್ಪತ್ಯಾಚಾರ್ಯರಿಗೆ, ದಕ್ಷ ದಕ್ಷ ಅಂದರೆ ದಕ್ಷ ಪ್ರದೇಶ್ವರನಿಗೆ, ಶಚಿ ಇಂದ್ರಪತ್ ಇಂದ್ರಪತ್ನಿಯಾಗಿರುವಂತಹ ಶಚಿದೇವಿಗೆ, ರತಿ ಕಾಮಪತ್ನಿಯಾಗಿರುವಂತಹ ರತಿದೇವಿಗೆ, ಮಾನಿನಿಯರಿಗೆ ಶಚಿ ರತಿ ಇವರಿಗೆ ನಮಸ್ಕಾರ ಮಾಡಿ ಪ್ರವಹದೇವಗೆ ಪ್ರವಹ ಪ್ರಕೋಣಾಧಿಪತಿಯಾಗಿರುವಂತಹ ಪ್ರವಹದೇವನಿಗೆ, ಪ್ರವವಾಯುದೇವರಿಗೆ, ಸೂರ್ಯ ವಿವಸ್ವಾನ್ ನಾಮಕ ಸೂರ್ಯನಿಗೆ, ಸೋಮ ಚಂದ್ರದೇವರಿಗೆ, ಯಮ ಯಮಧರ್ಮರಾಜನಿಗೆ, ಮಾನವಿಗೆ ಸ್ವಯಂಭುವ ಪತ್ನಿಯಾಗಿರುವಂಥ ಶತರೂಪಾದೇವಿಗೆ, ವರುಣಿಗೆ ಜಿಹ್ವೆಗೆ ಅಭಿಮಾನಿಯಾಗಿರುವಂತಹ ಸಕಲ ಸಮುದ್ರಾಭಿಮಾನಿಯಾಗಿರುವಂತಹ ವರುಣದೇವರಿಗೆ, ವೀಣಾಪಾಣಿ ನಾರದ ಮುನಿಗೆ, ಯಾವಾಗಲೂ ಪರಮಾತ್ಮನ ನಾಮವನ್ನು ಹೇಳುತ್ತಾ ಸಜ್ಜನರಿಗೆ ಜ್ಞಾನವನ್ನು ಕೊಡುತ್ತಂತ ಕೊಡುವಂತಹ ದೇವಋಷಿಗಳಾಗಿರುವಂತಹ ನಾರದ ಮುನಿ ನಾರದ ಮುನಿಗಳಿಗೆ ಈ ಎಲ್ಲರಿಗೂ ನಮಸ್ಕಾರ ಮಾಡಿ ಜ್ಞಾನ ಸಮೀ ಜ್ಞಾನ ಅಂದರೆ ಸಮೀಚೀನವಾದ ತಾರತಮ್ಯ ಜ್ಞಾನಪೂರ್ವಕವಾಗಿ ಭಕ್ತಿ ಪರಮಾತ್ಮನಲ್ಲಿ ವಿಶೇಷ ಆಸಕ್ತಿಯನ್ನು ಇಟ್ಟು ವಿರಕ್ತಿ ವಿಷಯ ಸಂಘದಿಂದ ದೂರನಾಗಿ ಹರಿಕೊಟ್ಟಿದ್ದೇ ತೆಗೆದುಕೊಂಡು ವಿರಕ್ತಿ ಮಾರ್ಗದಲ್ಲಿ ವಿರಕ್ತಿ ಮಾರ್ಗವ ಇವರು ನನಗೆ ವಿರಕ್ತಿಯ ಮಾರ್ಗವನ್ನು ತಿಳಿಸಲಿ, ಸರಿಯಾದ ಮಾರ್ಗವನ್ನು ಮುಕ್ತಿ ಪಥ ಮಾರ್ಗವನ್ನು ತಿಳಿಸಬೇಕಾಗಿ ನಾನು ನಮಸ್ಕಾರ ಮಾಡಿ ಪ್ರಾಸ್ ಪ್ರಾರ್ಥನೆ ಮಾಡ್ಕೋತೇನೆ ಅಂತ ಹೇಳ್ತಾ ಇದ್ದಾರೆ. ಅನಳ ಭೃಗುರಾಕ್ಷ ದಾಕ್ಷಾಯಣಿಯರಿಗೆ ಕನಕ ಗರ್ಭಜ ಸಪ್ತ ಋಷಿಗಳಿಗೆ ಎಣೆಯನಿಪ ವೈವಸ್ವತಮನು ಗಾಧಿ ಸಂಭವಗೆ ಧನುಜ ನಿರ್ಋತಿ ತಾರ ಪ್ರಾವಹೇ ವನಜ ಮಿತ್ರ ಐಶ್ವಿನ್ ಅಶ್ವಿನಿ ಗಣಪಾಧನಿಪ ಧನಪ ವಿಶ್ವಕ್ಸೇನರಿಗೆ ವಂದಿಸುವೆ ಅನವರತ ಹೇಳ್ತಾರೆ. ಅನಳ ಅಂದರೆ ಅಗ್ನಿ ದೇವಿಗೆ, ಅಗ್ನಿದೇವರಿಗೆ, ಭೃಗು ಭೃಗು ಋಷಿಗಳಿಗೆ, ದಾಕ್ಷಾಯಿಣಿ ದಕ್ಷ ಪ್ರದೇಶವನ ಪ್ರತಿ ಪತ್ನಿಯಾಗಿರುವಂತಹ ದಾಕ್ಷಾಯಿಣಿ ದೇವಿಗೆ, ಪ್ರಸೂತಿ ದೇವಿಗೆ ಅಂದ್ರೆ ಅರ್ಥ. ಈ ಮೂರು ಜನರು ಹದಿನೈದನೇ ಕಕ್ಷೆಯಲ್ಲಿದ್ದಾರೆ. ಕನಕ ಗರ್ಭಜ, ಹಿರಣ್ಯ ಗರ್ಭ ಅಂದರೆ ಬ್ರಹ್ಮನಿಂದ ಹುಟ್ಟಿದಂತಹ ಸಪ್ತ ಋಷಿಗಳು ಮರೀಚಿ, ಅತ್ರಿ, ಅಂಗಿರ, ಪುಲಹ, ಪುಲಸ್ತ್ಯ, ಕ್ರತು, ವಸಿಷ್ಠ ಈ ಏಳು ಮಂದಿ ಋಷಿಗಳಿಗೆ ಎಣೆಯನಿಪ ಸಮಾರ ಎನಿಸುವಂತ ಸಮಾನರಾಗಿರುವಂತಹ ವೈವಸ್ವತ ಮನು ವೈವಸ್ವತ ಮನುವಿಗೆ, ಗಾಧಿ ಸಂಭವಗೆ ಗಾಧಿರಾಜನ ಪುತ್ರನಾಗಿರುವಂತಹ ವಿಶ್ವಾಮಿತ್ರ ಋಷಿಗಳಿಗೆ, ಧನುಜ ನಿರ್ಋತಿ ಧನುಪುತ್ರನಾಗಿರುವಂತಹ ಕೋಣಾಧಿಪತಿ ನಿವೃತ್ತಿ ದೇವಿಗೆ, ತಾರಾ ಬೃಹಸ್ಪತ್ಯಾಚಾರ್ಯರ ಪತ್ನಿಯಾಗಿರುವಂತಹ ತಾರಾದೇವಿಗೆ, ಪ್ರಾವಹಿ ಪ್ರವಹ ವಾಯುಪತ್ನಿಯಾಗಿರುವಂತಹ ಪ್ರಾವಹಿ ದೇವಿಗೆ ಈ ನಾಲ್ವರು ಹದಿನೇಳನೇ ಕಕ್ಷೆಯಲ್ಲಿದ್ದಾರೆ. ಅಲ್ಲದೆ ವನಜ ಮಿತ್ರಗೆ, ಕಮಲಮಿತ್ರನಾಗಿರುವಂಥ ಮಿತ್ರನಾಮಕ ಸೂರ್ಯಗೆ, ಮುಂದೆ ಹದಿನೆಂಟನೇ ಕಕ್ಷೆಯಲ್ಲಿರುವಂತಹ ಅಶ್ವಿನಿ ಅಶ್ವಿನಿ ದೇವತೆಗಳು, ಸ್ವರ್ಗ ದೇವ ಸ್ವರ್ಗದ ವೈದ್ಯರಾಗಿರುವಂಥ ಅಶ್ವಿನಿ ದೇವತೆಗಳು, ನಾಸತ್ಯ ದಸರಾ ಅಂಥೇಳಿ, ಗಣಪ ವಿಘ್ನೇಶನಿಗೆ, ಧನಪ ಧನಾಧಿಪತಿಯಾಗಿರುವಂತಹ ಕುಬೇರನಿಗೆ, ವಿಶ್ವಕ್ಸೇನ ವಾಯುದೇವ ಪುತ್ರನಾಗಿರುವಂತಹ ವಿಕ್ಷ ದೇವಸೇನಾಧಿಪತಿಯಾಗಿರುವಂತಹ ವಿಶ್ವಕ್ಸೇನನಿಗೆ ಅನವರತ ವಂದಿಸುವೆ. ನಿರಂತರದಲ್ಲಿಯೂ ಎಲ್ಲ ಕಾಲ ಮುಕ್ತಾವಸ್ಥೆಯಲ್ಲಿಯೂ ಮುಕ್ತಿಯಲ್ಲಿಯೂ ಇವರಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ತಾರತಮ್ಯವನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದಾರೆ. ಉಕ್ತ ದೇವರ್ಕಳನುಳಿದು ಎಂಬತ್ತೈದು ಜನರುಗಳು ಮನುಗಳು ಊಚಿತ್ಯ ಚಾವನ ಯಮಳರಿಗೆ ಕರ್ಮಚರೆನಿಸುತ್ತಿಪ್ಪ. ಕಾರ್ತವೀರ್ಯಾರ್ಜುನನ ಪ್ರಮುಖ ಶತಸ್ಥರಿಗೆ ಪರ್ಜನ್ಯ ಗಂಗಾದಿತ್ಯ ಯಮಸೋ ಯಮ ಸೋಮಾನಿರುದ್ಧರ ಪತ್ನಿಯರ ಪದಕ್ಕೆ ಹೇಳ್ತಾ ಉಕ್ತ ದೇವರ್ಕನುಳಿದು ಸೋಮಪಾನಹರರಾಗಿರುವಂತಹ ಮೇಲೆ ಹೇಳಿದಂತಹ ನೂರು ಜನರನ್ನು ಬಿಟ್ಟು, ನೂರು ಜನರಲ್ಲಿ ಹೇಳಿದ ಹದಿನೈದು ದೇವತೆಗಳನ್ನು ಬಿಟ್ಟು ಎಂಬತ್ತೈದು ಜನರುಗಳು, ಶೇಷಶತಸ್ಥರಲ್ಲಿ ಎಂಬತ್ತೈದು ದೇವತೆಗಳು, ಮನುಗಳು, ಸ್ವಾರೋಚಾಶಿ ಸ್ವಾರೋಚಾಶಿ ಸ್ವಾರೋಚ ಇತ್ಯಾದಿ ಮನುಗಳು, ಸ್ವಾರೋಚಿಷ ಇತ್ಯಾದಿ ಹನ್ನೊಂದು ಜನ ಮನುಗಳು, ಉಚಿತ್ಯ ಋಷಿಗಳು, ಚಾವನ ಚಾವನ ಅಂದರೆ ಚವನ ಋಷಿಗಳು, ಯಮಳರಿಗೆ ಉಚಿತ್ಯ ಚಾವನ ಋಷಿಗಳು ಸರಿಯಾಗಿ ಸಾಧನ ಮಾಡುವ ಕಾರಣದಿಂದ ಅವರಿಗೆ ಯಮಳರು ಅಂತ ಕರೀತಾ ಇದ್ದಾರೆ ಇಬ್ಬರಿಗೆ. ಕರ್ಮಜರೆನಿಸುತ್ತಿಪ್ಪ, ಕರ್ಮಜ ದೇವತೆಗಳು ಎಂದೆನಿಸುವಂತಹ ಕಾರ್ತವೀರ್ಯಾರ್ಜುನ ಪ್ರಮುಖ ಶತಸ್ಥರಿಗೆ ಕಾರ್ತವೀರ್ಯಾರ್ಜುನೇ ಮೊದಲಾಗಿರುವಂತಹ ನೂರು ಜನ ರಾಜರಿಗೆ ಪರ್ಜನ್ಯನ ಪರ್ಜನ್ಯ ಪರ್ಜನ್ಯ ನಾಮಕ ಸೂರ್ಯ, ಗಂಗಾ ವರುಣ ಪತ್ನಿಯಾಗಿರುವಂತಹ ಗಂಗಾ, ಆದಿತ್ಯ ವಿವಸ್ವಾನ್ ನಾಮಕ ಸೂರ್ಯನ ಪತ್ನಿಯಾಗಿರುವಂತಹ ಸಂಜ್ಞಾದೇವಿ, ಸೋಮ ಚಂದ್ರಪತ್ನಿಯಾಗಿರುವಂತಹ ರೋಹಿಣಿ ದೇವಿ, ಅನಿರುದ್ಧ ಕಾಮ ಕಾಮ ಕಾಮಪುತ್ರ ಅನಿರುದ್ಧನ ಪತ್ನಿಯಾಗಿರುವಂಥ ಬ್ರಹ್ಮಾಂಡ ಉಷಾದೇವಿಯರ ಪದಕ್ಕೆ ಇವರ ಪಾದಕಮಲಗಳಿಗೆ ನಮಸ್ಕಾರ ಮಾಡುತ್ತೇನೆ ಅಂತ ಹೇಳಿ ಒಟ್ಟಿಗೆ ಹೇಳ್ತಾ ಇದ್ದಾರೆ.
ಒಟ್ಟಿಗೆ ಇಲ್ಲಿ ಸಂಕ್ಷಿಪ್ತವಾಗಿ ಎಲ್ಲರಿಗೂ ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹುತವಹನ ಅರ್ಧಾಂಗಿಗೆ ಚಂದ್ರಮಸುತ ಬುಧಗೆ ನಾಮ ನಾಮಾತ್ಮಿಕೋಶಾಸತಿಗೆ ಛಾಯಾತ್ಮಜ ಶನೈಶ್ಚರ ಗಾನಮಿಪೆ ಸತತ. ಪ್ರತಿ ದಿವಸದಲ್ಲಿ ಬಿಡದೆ ಜೀವ ಪ್ರತತಿ ಮಾಡುವ ಕರ್ಮದಿಗಳ ಅಧಿಪತಿಯನೇ ಅಧಿಪತಿಯನಿಪ ಪುಷ್ಕರನ ಪದಾಂಬುಜಗಳಿಗೆ ನಮಿಪೆ. ಹುತವಾಹಕ ಪಾವಕ ಅಗ್ನಿ ಅರ್ಧಾಂಗಿನಿಗೆ ಸ್ವಾಹ ಅವನ ಪತ್ನಿಯಾಗಿರುವಂತಹ ಸ್ವಾಹಾದೇವಿಗೆ, ಚಂದ್ರಮಸುತ ಬುಧಗೆ ಚಂದ್ರದೇವರ ಮಗನಾಗಿರುವಂತಹ ಜಲಾಭಿಮಾನಿಯಾಗಿರುವಂತಹ ಬುಧನಿಗೆ, ನಾಮಾತ್ಮಿಕೋಶ ಸಕಲ ನಾಮಗಳಿಗೆ ಅಭಿಮಾನಿಯಾಗಿರುವಂತಹ ಅಶ್ವಿದೇವತೆಗಳ ಪತ್ನಿಯಾಗಿರುವಂತಹ ಉಷಾದೇವಿಗೆ, ಛಾಯಾತ್ಮಜ ಸೂರ್ಯದೇವರಿಂದ ಛಾಯಾದೇವಿಯಲ್ಲಿ ಹುಟ್ಟಿದಂತಹ ಶನೈಶ್ಚರ ಮಂದಗತಿಯುಳ್ಳಂತಹ ಶನಿ ಶನಿದೇವರಿಗೆ ನಾನಮಿಪೆ, ಇವರಿಗೆ ನಾನು ನಿರಂತರದಲ್ಲಿಯೂ ನಮಸ್ಕಾರ ಮಾಡುತ್ತೇನೆ. ಪ್ರತಿ ದಿವಸದಲ್ಲಿ ಬಿಡದೆ ನಿತ್ಯದಲ್ಲಿಯೂ ಬಿಡದೆ ಇವರಿಗೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ. ಜೀವ ಪ್ರತತಿ ಜೀವರುಗಳ ಸಮೂಹದಿಂದ ಮಾಡುವ ಕರ್ಮಗಳಿಗೆ ಮಾಡತಕ್ಕಂತಹ ಸತ್ಕರ್ಮಗಳಿಗೆ ಅಧಿಪತಿ ಎನಿಸುವ ಪುಷ್ಕರನ ಕರ್ಮಾಭಿಮಾನಿ ದೇವತೆಯಾಗಿರುವಂತಹ ಪುಷ್ಕರನ ಪಾದಾಂಬುಜಗಳಿಗೆ ನಮಿಪೆ, ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸಂಕ್ಷಿಪ್ತವಾಗಿ ಎಲ್ಲ ದೇವತೆಗಳಿಗೂ ಅವರೋಹಣ ರೀತಿಯಿಂದ ಎಲ್ಲ ದೇವತೆಗಳಿಗೂ ಪರಮಾತ್ಮನಿಂದ ಹಿಡ್ಕೊಂಡು ಎಲ್ಲ ಕಡಿಮೆ ಬರಲಿರುವ ದೇವತೆಗಳಿಗೆ ನಮಸ್ಕಾರ ಮಾಡ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಆ ನಮಿಪೆ ಆ ಜಾನಜರಿಗೆ ಸು ಸುಕೃಶಾನುಸುತರಿಗೆ ಗೋವ್ರಜದೊಳಿಹ ಮಾನಿನಿಯರಿಗೆ ಶತಾನು ನೂನ ಶತಕೋಟಿ ಮೌನಿ ಜನರಿಗೆ ದೇವ ಮಾನವ ಗಾನ ಪ್ರೌಢರಿಗನೆ ಅವನ ಗಾನ ಪ್ರೌಢರಿಗವನೇ ಪರಿಗೆ ರಮಾನಿವಾಸನ ದಾಸವರ್ಗಕ್ಕೆ ನಮಿಪೆ ಅನವರತ. ಆ ನಮಿಪೆ ನಾನು ಇವರಿಗೆಲ್ಲರಿಗೂ ನಮಸ್ಕಾರ ಮಾಡ್ತೇನೆ. ಹಿಂದಿನ ಪದ್ಯದಲ್ಲಿ ಹೇಳಿದವರಿಗೂ ಈಗ ಮುಂದೆ ಬರೋವರಿಗೂ ಸಮನ್ವಯ ಮಾಡ್ಕೋಬೇಕು. ಆಜಾನಜರಿಗೆ ದೇವಭೃತ್ಯರಾಗಿರುವಂತಹ ಸಕಲ ಆಜಾನಜ ದೇವತೆಗಳಿಗೆ ನಮಸ್ಕಾರ ಮಾಡುತ್ತೇನೆ. ಸುಕೃಶಾನುಸುತರಿಗೆ ಪ್ರಧಾನವಾದ ಅಗ್ನಿಯಾಗಿರುವಂತಹ ಅಗ್ನಿಯ ಪುತ್ರರಾಗಿರುವಂತಹ ಹದಿನಾರು ಸಾವಿರ ಅಗ್ನಿಪುತ್ರರಿಗೆ ನಾನು ನಮಸ್ಕಾರ ಮಾಡ್ತೇನೆ. ಗೋವ್ರಜದೊಳಗೆ ಮಾನಿರಿ ಗೋಕುಲದೊಳಗಿರುವಂತಹ ಗೋಪಿಕಾ ಸ್ತ್ರೀಯರಿಗೆ ನಮಸ್ಕಾರ ಮಾಡ್ತೇನೆ. ಶತಾನು ಶತಕೋಟಿ ಮೌನಿ ಜನರಿಗೆ, ನೂರು ಕಡಿಮೆ ಆಗಿರುವಂತಹ ನೂರು ಕೋಟಿ ಋಷಿಗಳಿಗೆ ನಮಸ್ಕಾರ ಮಾಡ್ತೇನೆ. ದೇವಮಾನವ ಗಾನ ಪ್ರೌಢರಿಗೆ, ಗಾನದಲ್ಲಿ ಅತಿ ಶ್ರೇಷ್ಠರಾಗಿರುವಂತಹ ದೇವಗಂಧರ್ವರಿಗೂ ಮತ್ತು ನಿರಂಶರಾದ ಮನುಷ್ಯ ಗಂಧರ್ವರಿಗೂ ನಮಸ್ಕಾರ ಮಾಡ್ತೇನೆ. ಅವನಿಪರಿಗೆ ಅಂದರೆ ರಾಜರಿಗೂ ನಮಸ್ ಮನುಷ್ಯ ರಾಜರಿಗೂ ನಮಸ್ಕಾರ ಮಾಡ್ತೇನೆ. ರಮಾನಿವಾಸನ ದಾಸವರ್ಗಕ್ಕೆ ನಮಿಪೇನರು. ಮನುಷ್ಯೋತ್ತಮನಿಂದ ಆರಂಭಿಸಿಕೊಂಡು ರಮಾನಿವಾಸನ ಮಹಾಲಕ್ಷ್ಮಿ ಪತಿಗೆ ಲಕ್ಷ್ಮಿಗೆ ಬಿಂಬನಾಗಿರುವಂತಹ ಮಹಾಲಕ್ಷ್ಮೀ ದೇವಿಯಲ್ಲಿ ನಿತ್ಯ ಸನ್ನಿಹಿತನಾಗಿ ಎಂದೂ ಅಗಲದಿತ್ತ ಇರುವ ಇರುವಂತಹ ಶ್ರೀ ಹರಿಯ ದಾಸವರ್ಗಕ್ಕೆ ಮುಕ್ತಿಯೋಗ್ಯರಾದವರೆಲ್ಲರೂ ಪರಮಾತ್ಮನ ದಾಸರೆಂದು ಪರಮಾತ್ಮನ ಬಿಂಬ ಪ್ರತಿಬಿಂಬ ಭಾವನರಿತು, ಪರಮಾತ್ಮ ಬಿಂಬನಾಗಿದ್ದಾನೆ, ಇವರೆಲ್ಲರೂ ಪ್ರತಿಬಿಂಬನಾಗಿದ್ದಾರೆ ಅಂತ ಈ ಭಾವವನ್ನು ಅರಿತು ಶ್ರೀ ಹ ಪರಮಾತ್ಮನ ಅಧೀನರಾಗಿರುವಂತಹ ಈ ಎಲ್ಲ ದಾಸವರ್ಗ ಸಮೂಹಕ್ಕೆ ನಾನು ಅನವರತ ನೆನಪು ನಿತ್ಯದಲ್ಲಿಯೂ ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಮುಕ್ತಾವಸ್ಥೆಯಲ್ಲಿಯೂ ಮುಕ್ತಿಯಲ್ಲಿಯೂ ಈ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಉತ್ತಮರು ಸಾಮಾನ್ಯರು ಕೆಳಗಿನವರು ಉತ್ತಮರ ಅಧೀನರಾಗಿದ್ದಾರೆ ಅಂತ ತಿಳಿದುಕೊಂಡು ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅನುಕ್ರಮಿಕ ತಾರತಮ್ಯವ ಅನುದಿನದಿ ಸದ್ಭಕ್ತಿಪೂರ್ವಕ ನೆನೆವರಿಗೆ ಧರ್ಮಾರ್ಥ ಕಾಮಾದಿಗಳು ಫಲಿಸುವವು. ವನಜ ಸಂಭವ ಮುಖ್ಯರವಯವರೆನಿಸುವ ಜಗನ್ನಾಥ ವಿಠಲನ ನಿ ವಿನಯದಿಂದಲೇ ನಮಿಸಿಕೊಂಡಾಡುತ್ತಲಿರು ಮರೆಯದಲೇ. ಈ ಅವರೋ AvarohanTaratamya ಇದನ್ನು ಮುಗಿಸ್ತಾ ಇದ್ದಾರೆ. ಅನುಕ್ರಮಣಿಕ ಕ್ರಮವಾಗಿ ಸಾಗಿ ಬಂದಿರುವಂತಹ ಮೇಲಿಂದ ಹೇಳಿ ಬಂದಿರುವಂತಹ ತಾರತಮ್ಯವನ್ನು ಸಂಕ್ಷಿಪ್ತವಾಗಿ ದೇವತೆಗಳು ಎಲ್ಲ ದೇವತೆಗಳು ಮುಕ್ತಿಯೋಗ್ಯರ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಈ ಏಳು ಪದ್ಯಗಳನ್ನು ಹೇಳಿದಂತಹ ಈ ಏಳು ಪದ್ಯಗಳನ್ನು ಅನುದಿನದಿ ದಿನಾಗಲೂ ಸದ್ಭಕ್ತಿಪೂರ್ವಕ ನಿತ್ಯದಲ್ಲಿಯೂ ಸದ್ಭಕ್ತಿಪೂರ್ವಕ ಹರಿ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ತಮ ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳಿ ಸುಜ್ಞಾನ ಭಕ್ತಿಯಿಂದ ಪ್ರೀತಿಪೂರ್ವಕವಾಗಿ ನೆನೆವರಿಗೆ ಯಾರು ಚಿಂತಿಸುತ್ತಾರೆಯೋ, ಸ್ತೋತ್ರ ಮಾಡುತ್ತಾರೆಯೋ, ಸ್ಮರಣೆ ಮಾಡುತ್ತಾರೆಯೋ, ಪಠಿಸುತ್ತಾರೆಯೋ ಅಂಥವರಿಗೆ ಧರ್ಮಾರ್ಥ ಕಾಮಾದಿಗಳು ಫಲಿಸುವು. ಅಂಥವರಿಗೆ ಹೇಳ್ತಾರೆ ಬಹಿರಂಗ ಅರ್ಥಾದಿಗಳಲ್ಲದೆ ಭಗವನ್ನಿಷ್ಠವಾಗಿರುವಂತಹ ಧರ್ಮ, ಅರ್ಥ, ಪರಮಾತ್ಮನ ಪರವಾಗಿರುವಂತಹ ಜ್ಞಾನ, ಅಂತಹ ಜ್ಞಾನಧನ ಲಾಭವೂ ಆಗುತ್ತೆ ಅಂತ ಹೇಳ್ತಾರೆ. ಬಹಿರಂಗ ಈ ಲೌಕಿಕ ಧನ ಧನವೂ ಆಗುತ್ತೆ, ಪರಮಾತ್ಮನ ಜ್ಞಾನವಾದ ಧನವೂ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಕಾಮ ಬಯಸಿದ ಐಹಿಕ ಸುಖ ಸಂಪತ್ತು ಅಲ್ಲದೆ ಭಗವದ್ಭಕ್ತರಲ್ಲಿ, ತತ್ವೇಶ್ವರಲ್ಲಿ, ಪ್ರಾಣದೇವರಲ್ಲಿ ರಮಾನಾರಾಯಣರೇ ಮುಖ್ಯವಾಗಿದ್ದಾರೆ ಅಂತ ತಿಳಿಸಿಕೊಂಡು ಭಕ್ತಿಯಿಂದ ಯಾರು ತಿಳಿದುಕೊಂಡು ಮಾಡ್ತಾರೋ ಅವರು ಬಯಸುವುದನ್ನು ಕೊಡ್ತಾರೆ ಅಂತ ಹೇಳ್ತಾರೆ. ಆದಿ ಮೊದಲಾಗಿ ಮೋಕ್ಷಾದಿ ಪುರುಷಾರ್ಥಗಳು ಫಲಿಸುವವು, ಫಲವತ್ತರವಾಗಿ ಎಲ್ಲ ಸಿಕ್ಕತ್ತೆ ಅಂತ. ಈ ಕಾರಣದಿಂದ ಜಗನ್ನಾಥ ವಿಠ್ಠಲಿಗೆ ಬಿಂಬರೂಪಿಯಾಗಿರುವಂತಹ ವನಜ ಸಂಭವ ಮುಖರೆನಿಸುವ ಕಮಲದಿಂದ ಹುಟ್ಟಿದಂತಹ ಬ್ರಹ್ಮದೇವರೇ ಮೊದಲಾಗಿ ಸಕಲ ತಾತ್ವಿಕರು ಅತಾತ್ವಿಕರು ಮೊದಲಾದವರು ಪರಮಾತ್ಮನಿಗೆ ಅಂಗರೂಪರಾಗಿದ್ದಾರೆ. ಬ್ರಹ್ಮದೇವರು ಸರ್ವಾಂಗ ಸಾಯುಜ್ಯರಾಗಿದ್ದಾರೆ, ತಾತ್ವಿಕರು ಸಾಯುಜ್ಯರಾಗಿದ್ದಾರೆ, ಇತರರು ಸಾರೂಪ್ಯ ಸಾಮೀಪ್ಯ ಸಾಲೋಕ್ಯಾದಿ ಮುಕ್ತಿಗಳನ್ನು ಹೊಂದುತ್ತಾರೆ. ಈ ರೀತಿಯಿಂದ ತಿಳಿದುಕೊಂಡು ವಿನಯದಿಂದಲೇ ನಮಿಸಿ ನಾನು ಉತ್ತಮರಿಗೆಲ್ಲ ಭೃತ್ಯ ದಾಸ ಅಂತ ಹೇಳಿ ನಮಸ್ ನಮ್ರತೆಯಿಂದ ನಮಸ್ಕಾರ ಮಾಡುತ್ತಾ ಮರೆಯದಲೇ ಇದನ್ನು ಅಜ್ಞಾನದಿಂದಾಗಲಿ ಸೊಕ್ಕಿನಿಂದಾಗಲಿ ನೆನಪಿಗೆ ತಾರದೆ ಮರೆಯ ನೆನಪಿಗೆ ತಾರದೆ ಹಾಗೆ ಮಾಡೋದಿಲ್ಲ. ಭಕ್ತಿಯಿಂದ ನಾನು ಪರಮಾತ್ಮನ ನೆನೆಸುತ್ತಾ ಸುಜ್ಞಾನ ತಿಳುವಳಿಕೆಯಿಂದ ನಮಿಸಿ ಸರಿಯಾದ ಜ್ಞಾನದಿಂದ ತಾರತಮ್ಯ ಜ್ಞಾನದಿಂದ ಸರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ ಅಂತ ಸರಿಯಾಗಿ ತಿಳಿದುಕೊಂಡು ನಮಸ್ಕರಿಸುತ್ತಾ ಅವರಿಗೆ ನಮಸ್ಕಾರ ಮಾಡ್ತೇನೆ. ಕೊಂಡಾಡ್ತಿರು, ಸ್ತೋತ್ರ ಮಾಡ್ತಾಯಿರು, ಹೊಗಳ್ತಾಯಿರು ಎಂದು ಉಪದೇಶ ಮಾಡಿದ. ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆ ಪರಮಾತ್ಮನ ಉಪದೇಶ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸ್ಮರಣೆ ಉಪದೇಶ ಉಪದೇಶ ಮಾಡಿದಂತೆ ಆ ಪರಮಾತ್ಮನ ಸ್ಮರಣೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಹಾನುಭಾವರಾಗಿರ್ತ ಜಗನ್ನಾಥ ದಾಸರು ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಆ ರೀತಿಯಾಗಿ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ. ಆಮೇಲೆ ಮಹಾಲಕ್ಷ್ಮೀ ದೇವಿ, ಆಮೇಲೆ ಬ್ರಹ್ಮವಾಯುದೇವರು, ಆಮೇಲೆ ಭಾರತೀ ಸರಸ್ವತಿಯವರು ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾಯಿರು. ಆಗ ಪರಮಾತ್ಮ ನಿನಗೆ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಐದೇ ಐದು ಪದ್ಯದಲ್ಲಿ ಅವರೇನು ಮಾಡ್ತಾರೆ, ಆರೋಹಣ AvarohanTaratamyasandhiಯನ್ನು ಹೇಳ್ತಾ ಇದ್ದಾರೆ. ಆದ್ದರಿಂದ ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಇದನ್ನು ಸರಿಯಾಗಿ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಪರಮಾತ್ಮನ ಸ್ಮರಣೆ ಮಾಡಿದರೆ, ಸ್ತೋತ್ರ ಮಾಡಿದರೆ, ಅವನ ಸ್ತುತಿ ಮಾಡಿದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ತಾರತಮ್ಯ ತಿಳಿಯದೆ ನಿನ್ನ ಮನಸ್ಸಿಗೆ ಬಂದಂತೆ ಮಾಡಿದರೆ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ, ಆ ದೇವತೆಗಳ ಅನುಗ್ರಹವೂ ಆಗೋದಿಲ್ಲ. ಯಾಕೆಂದರೆ ಎಲ್ಲ ದೇವತೆಗಳು ಪರಮಾತ್ಮನ ಅಧೀನದಲ್ಲಿದ್ದಾರೆ. ಅದರಿಂದ ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.